ಉತ್ತರ ಕನ್ನಡ ಜಿಲ್ಲೆ ಶಿರಸಿಯ ಹೆಗಡೆಕಟ್ಟಾ ಸೇವಾ ಸಹಕಾರಿ ಸಂಘದಲ್ಲಿ ಕೈ ಚಕ್ಕುಲಿ ಕಂಬಳ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ನೂರಾರು ನುರಿತ ಕಲಾವಿದರು ಸ್ಪರ್ಧೆಯಲ್ಲಿ ಭಾಗವಹಿಸಿ ತಮ್ಮ ಕೈಚಳಕ ತೋರಿಸಿದರು. ಪ್ರತಿ ವರ್ಷ ಚೌತಿ ಸಂದರ್ಭ ಈ ಸ್ಪರ್ಧೆ ಆಯೋಜಿಸೋದು ವಿಶೇಷ. ಈ ಬಾರಿಯ ಕೈ ಚಕ್ಕುಲಿ ಕಂಬಳ ಸಂಭ್ರಮ ಹೇಗಿತ್ತು, ಬನ್ನಿ ನೋಡೋಣ.
ಒಂದೆಡೆ ಚಕ್ಕುಲಿ ಸುತ್ತುತ್ತಿರುವ ನೂರಾರು ಗ್ರಾಮಸ್ಥರು, ಇನ್ನೊಂದೆಡೆ ತಾಜಾ ಚಕ್ಕುಲಿ ಖರೀದಿಗಾಗಿ ಮುಗಿಬಿದ್ದ ಜನರು. ಈ ದೃಶ್ಯ ಕಂಡು ಬಂದಿದ್ದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದಲ್ಲಿ. ಈ ಕಂಬಳದಲ್ಲಿ ಚಕ್ಕುಲಿ ಸುತ್ತುವ ಸ್ಪರ್ಧೆ ಹಾಗೂ ತಿನ್ನುವ ಸ್ಪರ್ಧೆ ಇದ್ದು, ತಾಜಾ ಚಕ್ಕುಲಿ ಖರೀದಿಗೂ ಅವಕಾಶ ನೀಡಲಾಗಿತ್ತು. ವಿವಿಧ ಬಗೆಯ ಆರತಿ ಕಟ್ಟು, ರಾಖಿ ಹಾಗೂ ಪುಸ್ತಕ ಸ್ಟಾಲ್ಗಳನ್ನು ತೆರೆಯಲಾಗಿತ್ತು. ಕಂಬಳದಲ್ಲಿ ಪುಟ್ಟ ಬಾಲಕನೊಬ್ಬ ಕೈಯಲ್ಲಿ ಚಕ್ಕುಲಿ ಸುತ್ತುವುದು ಎಲ್ಲರ ಗಮನ ಸೆಳೆಯಿತು. ಶಿರಸಿ ಸುತ್ತಮುತ್ತಲಿನ ಕೆಲವೇ ಹಳ್ಳಿಗಳಲ್ಲಿ ರೂಢಿಯಲ್ಲಿರುವ ಅಪರೂಪದ ಕಲೆ ಅಂದ್ರೆ ಕೈ ಚಕ್ಕುಲಿ ಕಂಬಳ. ಕೈ ಚಕ್ಕುಲಿ ಕಂಬಳದಲ್ಲಿ ಯಾವುದೇ ಆಧುನಿಕ ಯಂತ್ರ ಬಳಸದೆ ಹಿಟ್ಟನ್ನ ಕೈಯಲ್ಲಿಯೇ ಹದ ಮಾಡಿ ಕೈಯಲ್ಲೇ ಚಕ್ಕುಲಿ ಸುತ್ತಲಾಗತ್ತೆ. ಇದು ಶಿರಸಿ ಸುತ್ತಮುತ್ತಲಿನ ಕೆಲವೇ ಹಳ್ಳಿಗಳಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ವಿಶೇಷ ಕಲೆ. ಹೆಗಡೆಕಟ್ಟ, ಹೆಗ್ಗಾರು, ಕಲ್ಮನೆ, ಬಾಳೆಗದ್ದೆ ಈ ಭಾಗಗಳಲ್ಲಿ ಇನ್ನು ಕೈ ಚಕ್ಕುಲಿ ಕಂಬಳ ರೂಢಿಯಲ್ಲಿದೆ. ಈ ಚಕ್ಕುಲಿ ಬೇರೆ ಚಕ್ಕುಲಿಗಳಿಗಿಂತ ರುಚಿ ಹಾಗೂ ಬಾಳಿಕೆ ಜಾಸ್ತಿ. ತೆಂಗಿನ ಎಣ್ಣೆಯಲ್ಲಿಯೇ ಮಾಡುವ ಈ ಚಕ್ಕುಲಿ 3-4 ತಿಂಗಳುಗಳ ಕಾಲ ಇಡಬಹುದು. ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ನೂರಾರು ವಿವಿಧ ತಳಿಯ ಅಕ್ಕಿಗಳು ಬಂದರೂ ಕೈ ಚಕ್ಕುಲಿ ಕಂಬಳಕ್ಕೆ ಅತಿ ಹಳೆಯ ಕಾಲದ ಹೆಗ್ಗೆ, ಮುಳ್ಳರಿಯ, ಆಲೂರು ಸಣ್ಣ, ಮಟ್ಟಣಗ, ಪದ್ಮರೇಖ ಈ ರೀತಿಯ ಅಕ್ಕಿಗಳನ್ನೇ ಬಳಸೋದು ಇನ್ನೊಂದು ವಿಶೇಷ.
ಇದು ಒಂದು ಕೋಆಪ್ರೇಟಿವ್ ವ್ಯವಸ್ಥೆ, ಇದು ಒಂದು ಸಹಕಾರಿ ವ್ಯವಸ್ಥೆ. ಯಾಕೆಂದರೆ ಒಬ್ಬರಿಂದ ಆಗೋದಲ್ಲ. ಹಿಂದೆ ಈ ಸಹಕಾರಿ ತತ್ವ ಮನೆ ಮನೆಯಲ್ಲಿತ್ತು, ಊರು ಕೇರಿ ಒಳಗಿತ್ತು, ಊರಲ್ಲಿತ್ತು. ಎಲ್ಲ ಜನರು ಕೂಡಿ ನಿಮ್ಮ ಮನೆಯಲ್ಲಿ ಯಾವಾಗ ಚಕ್ಲಿ ಕಂಬಳ, ನಮ್ಮ ಮನೇಲಿ ವಿಶೇಷ, ಇದೊಂದು ವಿಶೇಷ ಕಾರ್ಯಕ್ರಮ. ಹೇಗೆ ನಾವು ಮದುವೆ ಮುಂಜಿಗಳನ್ನು ಮಾಡುವಾಗ ನೆರೆಮನೆಯಲ್ಲಿ ಮದುವೆ ಇದ್ದರೆ ಮಾಡ್ಕೊಳ್ಳೋದಿಲ್ವೋ, ಅದೇ ಥರ ನಮ್ಮಲ್ಲಿ ನಮ್ಮನೆಯೊಳಗೆ ಚಕ್ಲಿ ಕಂಬಳ ಇದ್ದರೆ ನೆರೆಮನೆಯಲ್ಲಿ ಚಕ್ಲಿ ಕಂಬಳ ಇರ್ತಾ ಇರಲಿಲ್ಲ, ಅಥವಾ ಒಂದು ಊರಲ್ಲಿ ಇರ್ತಾ ಇರಲಿಲ್ಲ. ಇಂಥ ಒಂದು ಒಳ್ಳೆಯ ವಾತಾವರಣದಲ್ಲಿ ನಾವೆಲ್ಲ ಬೆಳೆದವರು.
ಕೈ ಕಂಬಳದಲ್ಲಿ ವಿವಿಧ ವಿನ್ಯಾಸದ ಚಕ್ಕುಲಿಗಳನ್ನು ತಯಾರಿಸಲಾಗುತ್ತೆ. ಪರಿಣಿತರು ಅಕ್ಷರಗಳನ್ನು ಬರೆಯುತ್ತಾರೆ. ಚೌತಿ ಸಮಯದಲ್ಲಿ ಈ ಭಾಗದಲ್ಲಿ ಸುಮಾರು 15 ದಿನ ಕೈ ಕಂಬಳ ಜೋರಾಗಿಯೇ ನಡೆಯುತ್ತೆ. ಒಬ್ಬರ ಮನೆಯಲ್ಲಿ ಒಂದು ದಿನ ಕಂಬಳವಾದ್ರೆ ಎಲ್ಲರೂ ಅವರ ಮನೆಗೆ ಹೋಗಿ ಸಹಕರಿಸೋದು ರೂಢಿ. ಇನ್ನೊಂದು ದಿನ ಮತ್ತೊಬ್ಬರ ಮನೆ ಕಂಬಳಕ್ಕೆ ಎಲ್ಲರೂ ಹೋಗಿ ಸಹಕರಿಸುತ್ತಾರೆ.
ನಮ್ಮ ಶಿರಸಿ ತಾಲೂಕಿನ ಸುತ್ತಮುತ್ತ ಅನೇಕ ಹಳ್ಳಿಗಳಲ್ಲಿ ಬಹಳಷ್ಟು ಊರುಗಳಲ್ಲಿ ಮಾಡ್ತಾ ಬಂದಿದ್ದು ಈಗ ಅದು ನಶಿಸಿ ಹೋಗ್ತಾ ಇದೆ. ಹಾಗಾಗಿ ಅದನ್ನು ಉಳಿಸಿಕೊಂಡು ಹೋಗಬೇಕು ಅಂತ ನಮ್ಮ ಒಂದು ಧ್ಯೇಯವಾದಂತಹ ಕರ್ತವ್ಯವೂ ಆಗಿದೆ. ಹಾಗಾಗಿ ನಾವು ಈ ಕೈಚಕ್ಕುಲಿ ಕಂಬಳಕ್ಕೆ ಹೊಸ ಹೊಸ ಹುಡುಗರಿಗೆ ಅವಕಾಶ ಕೊಟ್ಟು ಅವರಿಗೆ ಕಲಿಸುವಂತಹ ಪ್ರೋತ್ಸಾಹವನ್ನು ಮಾಡ್ತಾ ಇದ್ದೇವೆ. ಈ ಕೈಚಕ್ಕುಲಿ ಕಂಬಳಕ್ಕೆ ಹಳೆ ಜಾತಿಯ ಭತ್ತ, ಹೆಗ್ಗೆ, ಮುಳ್ಳರೆ, ಮಟ್ಟಳಗ ಮತ್ತು ಈ ಒಂದು ಪದ್ಮರೇಖ, ಆಲೂರು ಸಣ್ಣ ಇಂಥ ಅಕ್ಕಿಯನ್ನು ಆಯ್ದುಕೊಂಡು 15 ದಿವಸದ ಈಚೆಗೆ ಹೊಸತಾಗಿ ಮಾಡಿದಂತಹ ಬಿಳಿ ಅಕ್ಕಿಯನ್ನೇ ಮಾಡಿಸಿಕೊಂಡು ಮನೆಯಲ್ಲೇ ಹುರಿದು ಗೋಧಿ ಕಲ್ಲಿನಲ್ಲಿ ಅಕ್ಕಿ ಹಿಟ್ಟನ್ನು ಬೀಸಿ ಅದನ್ನು ಒಳ್ಳು ಕಲ್ಲಿನಲ್ಲಿ ರುಬ್ಬಿ ಅದನ್ನು ಹದ ಮಾಡಿ ನುರಿತ ವ್ಯಕ್ತಿಗಳೇ ಅದನ್ನು ಪರಿಣಿತರು ಮಾಡಿಕೊಡುವಂತಹ ಪದ್ಧತಿ ಉಂಟು.
ಅನಾದಿ ಕಾಲದಿಂದಲೂ ರೂಢಿಯಲ್ಲಿರುವ ಕೈ ಚಕ್ಕುಲಿ ಕಂಬಳವನ್ನ ಈ ಭಾಗದ ಜನರು ಇಲ್ಲಿಯವರೆಗೂ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಲವರು ವಿದ್ಯಾಭ್ಯಾಸ ಕಾರಣದಿಂದೋ ಅಥವಾ ಉದ್ಯೋಗದ ಕಾರಣದಿಂದ ಬೆಂಗಳೂರು ಇತರೆ ಹೊರ ಊರಿನತ್ತ ಮುಖ ಮಾಡ್ತಿದ್ದಾರೆ. ಅಂಥವರಿಗೂ ಈ ಕಲೆಯನ್ನ ಕಲಿಸುತ್ತಿದ್ದು, ಒಟ್ಟಾರೆ ನಮ್ಮ ಹಿರಿಯರ ಆಚರಣೆ ಪದ್ಧತಿಗಳು ಮುಂದಿನ ತಲೆಮಾರಿಗೂ ತಲುಪಬೇಕು ಹಾಗೂ ರೂಢಿಯಲ್ಲಿರಬೇಕು ಎಂಬುದೇ ಇವರ ಉದ್ದೇಶ. Vinayaka Hegde Kalmane, Zee Kannada News, Sirsi.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.